Hi friends, welcome to Kundapura Henmakla lifestyle. Friends, ನಾವಿವತ್ತು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಸೂರಾಲು ಇಲ್ಲಿಗೆ ಹೋಗ್ತಾ ಇದ್ದೀವಿ. ಈ ದೇವಾಲಯವು ಉಡುಪಿಯಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಉಡುಪಿ ಜಿಲ್ಲೆಯ ಕೊಕ್ಕರ್ಣೆ ಗ್ರಾಮದಲ್ಲಿರುವ ಸೂರಾಲು ಎಂಬ ಹಳ್ಳಿಯಲ್ಲಿದೆ. ಬಸ್ ಮೂಲಕ ಸಾಗಿ ದೇವಸ್ಥಾನ ನೋಡಲು ಬಯಸುವವರಿಗೆ ಉಡುಪಿಯ ಸರ್ವಿಸ್ ಬಸ್ ನಿಲ್ದಾಣದಲ್ಲಿ ನಿಗದಿತ ಬಸ್ಗಳಿವೆ. ಸಂಜೆ ಮೇಲೆ ಬಸ್ ಇರುವುದು ಸ್ವಲ್ಪ ಕಡಿಮೆ. ಬಾಕೂರಿನಿಂದ ಸಹ ಹೋಗಬಹುದು. ಬ್ರಹ್ಮಾವರದಿಂದ ಕೆಳಕರ್ಜೆಗೆ ಬಂದು ಅಲ್ಲಿಂದ ರಿಕ್ಷಾದಲ್ಲಿ ಈ ದೇವಸ್ಥಾನ ತಲುಪಬಹುದು. ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನವು ಸಾವಿರದ ಐನೂರು ವರ್ಷಕ್ಕೂ ಹೆಚ್ಚು ಹಳೆಯದಾಗಿದೆ. ಭಾರತದ ಹಲವು ದೇವಾಲಯಗಳು ಕಲ್ಲಿನಿಂದಲೇ ಮಾಡಲ್ಪಟ್ಟಿವೆ. ಹಾಗೆಯೇ ಈ ದೇವಾಲಯವನ್ನು ಕೂಡ ಕಲ್ಲಿನಿಂದಲೇ ನಿರ್ಮಿಸಲಾಗಿದೆ. ಇಲ್ಲಿಯ ಕಂಬಗಳ ಕೆತ್ತನೆಯೂ ಕೂಡ ವಿಶೇಷವಾಗಿದೆ. ಇಲ್ಲಿಯ ವಿಶೇಷತೆ ಏನೆಂದರೆ ಗೋಪುರದಲ್ಲಿ ಒಂದೇ ಕಲ್ಲಿನಲ್ಲಿ ಎರಡು ಉಂಗುರಗಳು ಒಂದರೊಳಗೆ ಇನ್ನೊಂದು ಇರುವುದನ್ನು ನಾವು ನೋಡಬಹುದು.
ಇಲ್ಲಿನ ನಂಬಲಾಗದ ಕಲ್ಲಿನ ಕೆತ್ತನೆಗಳು ಮತ್ತು ಕಲ್ಲಿನ ಉಂಗುರಗಳು ಪರಸ್ಪರ ಜೋಡಿಸಲ್ಪಟ್ಟಿದ್ದು ಇವು ಚಲಿಸುತ್ತದೆ. ಒಟ್ಟಾಗಿ ನೋಡುಗರ ಮನಸ್ಸಿಗೆ ಚಕಿತಗೊಳಿಸುವಂತಹ ವಾಸ್ತುಶಿಲ್ಪವನ್ನು ಈ ದೇವಾಲಯವು ಹೊಂದಿದೆ. ದೇವಾಲಯದಿಂದ ಕೆಲವೇ ಗಜಗಳಷ್ಟು ದೂರದಲ್ಲಿ ಹಳೆಯ ಅರಮನೆ ಇದೆ. ಈ ಅರಮನೆಯ ರಾಜರು ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಹಾಗೆ ದೇವಸ್ಥಾನದ ಎದುರುಗಡೆ ಇದಕ್ಕೆ ಸಂಬಂಧಪಟ್ಟಂತಹ ಶಾಸನಗಳನ್ನು ಶಿಲೆಯಲ್ಲಿ ಹಳೆಗನ್ನಡ ಶೈಲಿಯಲ್ಲಿ ಕೆತ್ತಲಾಗಿದೆ.
ಇದು ಪುರಾತನ ಕೆತ್ತನೆಯಾಗಿದೆ. ಈಗಲೂ ಈ ದೇವಾಲಯವನ್ನು ಅರಮನೆಯ ರಾಜವಂಶದವರು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಜೈನ ಆಡಳಿತದ ದೇವಸ್ಥಾನ ಇದಾಗಿದೆ. ಇಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ದೇವಾಲಯದ ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಇಲ್ಲಿ ಪೂಜಿಸುವ ದೇವರು ಶಿವನಾಗಿದ್ದು ದೇವಿಯ ಸಣ್ಣ ದೇವಾಲಯವೂ ಇದೆ. ಈ ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳು ನಶಿಸಿ ಹೋಗಿವೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ಕಲ್ಲಿನಲ್ಲಿ ಕೆತ್ತಲ್ಪಟ್ಟಿದ್ದು ಅನೇಕ ಕಾಲದಿಂದ ಗಾಳಿ ಮಳೆಗೆ ತುತ್ತಾಗಿ ಹಾಗೂ ಇದು ಹಳೆಗನ್ನಡ ಶೈಲಿಯಲ್ಲಿರುವುದರಿಂದ ಅನೇಕರಿಗೆ ಸಂಪೂರ್ಣವಾಗಿ ತಿಳಿಯಲು ಸಾಧ್ಯವಾಗಲಿಲ್ಲ.
ಪ್ರಭಾಕರ ಗರ್ಭ ಅಂತ ಸೂರಾಲು ದೇವಸ್ಥಾನ ಮಹಾಲಿಂಗೇಶ್ವರ. ಇದು ಕರಾಸುರ ಪ್ರತಿಷ್ಠೆ ಅಂತ ಪೂರ್ವಿಕರು ಹೇಳ್ತಾ ಇದ್ದಾರೆ. ಅಷ್ಟು ನಿಜವಾಗಿ ಇರ್ಬೋದು. ಯಾಕಂತಲೇ ಅವನು ತಪಸ್ಸು ಮಾಡಿ ಮೂರು ಲಿಂಗವನ್ನು ಹಿಡ್ಕೊಂಡು ಬರುವಾಗ ಮಧ್ಯೆ ತಲೆ ಮೇಲಿದ್ದ ಲಿಂಗ ಇಲ್ಲಿ ಕೆಳಗೆ ಬಿತ್ತು. ಅದಕ್ಕೆ ಈಶ್ವರನಲ್ಲಿ ಪುನಃ ಕೇಳುವಾಗ ಅದನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಪ್ರತಿಷ್ಠೆ ಅಲ್ಲಿಯೇ ಮಾಡಬೇಕು ನೀನು ಅಂತ. ಹಾಗಾಗಿ ಇದೆರಡನ್ನು ಏನು ಮಾಡೋದು ಅಂತ ಮಾಡಬೇಕಾದ್ರೆ ಅದನ್ನು ಆಚೆಗೆ ಒಂದಿಟ್ಟು ಇದನ್ನು ಈಚೆ ಇಟ್ಟು ಮಧ್ಯೆ ಅದನ್ನು ಪ್ರತಿಷ್ಠೆ ಮಾಡು, ಅದನ್ನು ಪ್ರತಿಷ್ಠೆ ಮಾಡುವನ್ನ. ಹಾಗಾಗಿ ಇಲ್ಲಿಂದ ಶಿರೂರು ಅಂತ ನಾಲ್ಕು ಮೈಲ್ ದೂರದಲ್ಲಿ ಮಹಾಲಿಂಗೇಶ್ವರ ಉಂಟು. ಅದೇ ರೀತಿ ಎಡಭಾಗದಲ್ಲಿ ಕುಕ್ಕೆಹಳ್ಳಿ ದೇವಸ್ಥಾನ ಉಂಟು, ಅದು ನಾಲ್ಕು ಮೈಲಿ. ಹಾಗಾಗಿ ಪೂರ್ವಿಕರಿಂದ ಏನು ಆಡಳಿತ ದೇವಸ್ಥಾನ ಇದು ಬಾರ್ಕೂರು ಸಂಸ್ಥಾನದ ಹಾಗೆ ಇದು ಇಲ್ಲಿ ಏನು ಆಡಳಿತ ಈಗಲೂ.
ಮುಂಚೆ ಇದ್ದದ್ದು ಮಾಲಿಂಗ ತೋಳಾರರು ಅಂತ, ಅವ್ರು ತೀರಿದ ಮೇಲೆ ನಾಗೇಂದ್ರ ತೋಳಾರರು ಅಂತ ಅವರ ಅಧೀನಕ್ಕೆ ಬಂತು. ಅವ್ರು ತೀರಿದ ಮೇಲೆ ಅವರ ಕುಟುಂಬವರು ನಡೆಸ್ತಾ ಇದ್ದಾರೆ. ಮತ್ತು ಇಲ್ಲಿ ವಿಶೇಷ ಆಗಿ ಅಂತೆಲ್ಲ ಒಂದು ಶಿವರಾತ್ರಿ ಉತ್ಸವ ತುಂಬ ಜನ ಆಗ್ತದೆ. ನಂಬಿಕೆಯನ್ನು ಯಾರು ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡ್ತಾರೋ ಅದನ್ನು ಇಷ್ಟದ ತನಕ ನೆರವೇರಿಸಿಕೊಟ್ಟಾರೆ ದುರ್ಗಾ ಪರಮೇಶ್ವರಿ ಕಟ್ಟಮ್ಮನವರು, ಮಹಾಗಣಪತಿ, ಮಹಾಲಿಂಗೇಶ್ವರ. ಹಾಗೆ ಜಾತ್ರೆ ಆಗುವುದು ಎಪ್ ಒಂದು ಸಮಯ ಏಪ್ರಿಲ್ನಲ್ಲಿ ಬರ್ತದೆ, ಕೆಲವು ಸರಿ ಮಾರ್ಚ್. ಈ ವರ್ಷ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ರಥೋತ್ಸವ. ಇಲ್ಲಿ ಹದಿಮೂರು ದಿವಸ ರಥೋತ್ಸವ ಕಾರ್ಯಕ್ರಮ, ಬಲಿ ಹೊರಟು ಸಂರಕ್ಷಣೆವರೆಗೆ. ಮತ್ತು ಅವರವರು ಬೇಡಿದ ಇಷ್ಟಾರ್ಥವನ್ನು ದೇವರು ಇಷ್ಟು ತನಕ ಅನುಗ್ರಹ ಮಾಡಿ ಇಟ್ಟಿದ್ದಾನೆ, ನಡೆಸಿದ್ದಾನೆ. ಇನ್ನು ಮೇಲೆ ಹೀಗೆ ನಡೆಸ್ತಾನೆ ಅನ್ನೋದು ನಮ್ಮ ನನ್ನ ನಂಬಿಕೆ, ನಮ್ಮದು ಕೂಡ ಹಾಗೆ.
ಸೂರಾಲು ಅರಮನೆಗೆ ಮತ್ತು ದೇವಸ್ಥಾನಕ್ಕೆ.
ಹೌದು, ಅರಮನೆ ಅಂತೇಳಿದರೆ ಅವರ ಆಡಳಿತ ಇದರಲ್ಲಿ, ಇಲ್ಲಿ ಅವರದ್ದೇ ಒಂದು ದೇವಸ್ಥಾನದ ವತಿಯಿಂದ ಅವರೇ ನಡೆಸುವಂಥದ್ದು. ಅವರದ್ದು ದೇವರು ಬೇರೆ ಇದ್ದರು, ಇದನ್ನು ನಮ್ಗೆ ಇದನ್ನು ನಡೆಸ್ತಾ ಇರೋದು ಜೈನರಾಗ್ತದೆ. ಮತ್ತು ಹೆಗ್ಡೆಯರಿಗೂ, ಧರ್ಮಸ್ಥಳ ಹೆಗ್ಡೆಯವರಿಗೂ ಸಂಬಂಧಪಟ್ಟಂಥದ್ದೇ ಇದು, ಅವರು ಜೈನರಲ್ಲ, ಹಾಗಾಗಿ ಅವರು ಬಂದು ಹೋಗ್ತಾರೆ. ಮತ್ತು ಹಳಿ ಸಂತಾನದವರು ಅವರು ಇದಕ್ಕೆ ಅವರು ನಡ್ಸ್ಕೊಂಡು ಹೋಗ್ತಾರೆ. ನಾವು ಅದನ್ನೇನು ಹೇಳಲಿಕ್ಕೆ.
ವಿಶೇಷ ಪೂಜೆ.
ವಿಶೇಷ ಪೂಜೆ, ಜಾತ್ರೆ ಪೂಜೆ, ಮತ್ತು ರುದ್ರಾಭಿಷೇಕ ವಿಶೇಷ ಇಲ್ಲಿ. ಪ್ರತಿ ಸೋಮವಾರ ನೀವು ಬಂದರೆ ಗೊತ್ತಾಗ್ತದೆ. ಸಂಜೆ ಬಂದಂತಾರೆ ಒಂದು ಆರು ಮುಕ್ಕಾಲರಿಂದ ಒಂಬತ್ತು ಎಂಟು ಮುಕ್ಕಾಲರವರೆಗೆ ತುಂಬ ರಶ್ ಇರ್ತದೆ. ನಾಡು ಶಿವರಾತ್ರಿ ಅಂತೂ ಭಾರಿ ವಿಜೃಂಭಣೆಯನ್ನು ನಡೀತದೆ. ಮಧ್ಯಾಹ್ನ ಇಷ್ಟು ವರ್ಷ ಆರು ಗಂಟೆ ಶುರು ಮಾಡಿ ಬೆಳಿಗ್ಗೆ ಮೂರು ಗಂಟೆವರೆಗಿತ್ತು. ಈ ವರ್ಷ ಇಪ್ಪತ್ತೈದನೇ ವರ್ಷ ಶಿವರಾತ್ರಿ ವರ್ಧಂತಿ ಪ್ರಯುಕ್ತ ಮಧ್ಯಾಹ್ನ ಭಜನೆ ಶುರು ಮಾಡಿ ಮಾರನೇ ದಿವಸ ಬೆಳಿಗ್ಗೆವರೆಗೆ. ಸಾಧಾರಣ ಸಂಜೆಯಿಂದ ಮಧ್ಯಾಹ್ನ ಅಂತ ಒಂದು ಐದು ಸಾವಿರ ಜನಕ್ಕೆ ಊಟ ವ್ಯವಸ್ಥೆ ಉಂಟು. ಮತ್ತು ಮಧ್ಯೆ ಮಧ್ಯೆ ಪ್ರಸಾದ ವಿತರಣೆ, ಪಂಚಗದ್ದೆಯ ಉಸುಳಿ. ಈ ವರ್ಷ ಸತ್ಯನಾರಾಯಣ ಪೂಜೆ ಸಾರ್ವಜನಿಕವಾಗಿ ಮಾಡಬೇಕಂತಿದ್ದಾರೆ ಎಲ್ಲರೂ ಸೇರಿ. ಅದು ಮಧ್ಯಾಹ್ನಕ್ಕೆ ಒಂದು ಸಾವಿರ ಜನಕ್ಕೆ ಆಗುವಷ್ಟು. ಹಾಗೆ ವಿಶೇಷ ಅಂದರೆ ಅದೇ. ಮತ್ತು ಜಾತ್ರೆ ಎಲ್ಲ ಕಡೆಯಲ್ಲಿ ನಡೆಯುವಾಗ ಇಲ್ಲಿ ವರ್ಷ ಪ್ರತಿ ಜಾತ್ರೆ ನಡೀತದೆ.
ಕುಕ್ಕೆಹಳ್ಳಿ ಮಹಾಲಿಂಗೇಶ್ವರ ದೇವಸ್ಥಾನ, ಸೂರಾಲು ಮಹಾಲಿಂಗೇಶ್ವರ ದೇವಸ್ಥಾನ, ಶಿರೂರು ಮುದ್ದುಮನೆ ಮಹಾಲಿಂಗೇಶ್ವರ ದೇವಸ್ಥಾನ ಈ ಮೂರು ದೇವಸ್ಥಾನವನ್ನು ಒಬ್ಬನೇ ರಕ್ಕಸ ಪ್ರತಿಷ್ಠಾಪನೆ ಮಾಡಿದ್ದನು ಎನ್ನುವ ಪ್ರತೀತಿ ಸಹ ಇದೆ.
ಎರಡಾಯ್ತಲ್ಲ.
ಡಿಸೈನ್ ಹೌದು.
ಮರದ್ದೇ ಅದು, ಅದೇ ಮರದ್ದು.
ಹ್ಮ್
ಈ ದೋಣಿ ಕೆತ್ತಿದಾಗೆ ಕೆತ್ತಿ
ಹೌದೌದು.
ಅದೆಲ್ಲ ಈಗ ಎಣ್ಣೆ ಎಲ್ಲ ತಾಗಿದ್ದಾಗೆ ಇಲ್ಲಿ ಡಿಸೈನ್ ಎಷ್ಟುಂಟು ನೋಡಿ ಅದರಲ್ಲಿ.
ಹೌದು.
ಅದೇ ರೀತಿ ಇದು ಹಾಗೆ ಒಂದೇ ಮರದ್ದು. ಇದೀಗ ಪೀಸಾಗಿ ಅಳ್ತಾಗಿ ಆಗಿ ಜಾಯಿಂಟ್ ಕೋಟಿ ಅಷ್ಟು ಬಿಟ್ಟರೆ ಮತ್ತೆ ಏಕಾರ್ತಿಯಿಂದ ನೆಲೆ ಆರ್ತಿವರೆಗೆ ಉಂಟು ಒಂಬತ್ತು ಮೇಲೆ. ಅದಕ್ಕೆ ಬೇಕು.
ನಾ ಫಸ್ಟ್ ಟೈಮ್ ಈ ಥರ ಮರದಾರ ಕಾಣ್ತೇನೆ.
ಅದೇ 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 ಅದಕ್ಕೆ ರಂಗ ಪಕ್ಕ ಅದಕ್ಕೆ ಹಾಗೆ
ಎಲ್ಲ ದೊಡ್ಡದು ಸಣ್ಣದು ಎಲ್ಲ ಇದೆ ಅಲ್ಲ?
ಎಲ್ಲ ಉಂಟು. ಮೂವತ್ತು ನಲ್ವತ್ತರ ತನಕ ಇತ್ತು, ಈಗ ಹತ್ತು ಆಯಿತು. ಮೊನ್ನೆ ಯಾರೋ ಒಂದು ಐದು ಮಾಡಿ ಹಾಕಿದ್ದಾರೆ ಹೊಸ್ತು. ಹಾಗೆ ಹೋದಾಗ ಯಾರು ತಂದು ಹಾಕ್ತಾರೆ.
ಐಡಿಯಾಸ್ ಎಲ್ಲ ಆವಾಗ ತಾನೆ, ಇವಾಗೆಲ್ಲ ದುಡ್ಡು ಖರ್ಚು ಜಾಸ್ತಿ.
ಹೌದು, ಮರದಲ್ಲೇ ಮಾಡಿದ್ರೆ.
ಅದಕ್ಕೇನು ಬೆಂಕಿ ತಾಗುದಿಲ್ಲ, ಕಪ್ಪಾಗುವುದಷ್ಟೇ ಬಿಟ್ಟರೆ.
ಹಾ
ಮತ್ತೆ ಆದಾಗ ಆದಾಗ ಸವಿತಾರಲ್ಲ ವರ್ಷ ವರ್ಷ ಆಗುವ.
ಹೌದೌದು, ಅದು ಇಷ್ಟು ವರ್ಷದಲ್ಲಿ ಬಂತಲ್ಲ.
ಮೂವತ್ತು ದಿವಸಕ್ಕೆ ಅದು ಎಷ್ಟು ಬಿಸಿ ತಗೊಳ್ಬೇಕು.
ಹೌದು.
ಆದರೂ ಹೇ ಹಾಗೆ ಇದೆ ಅಂದರೆ ಇದು
ಹೌದು,
ದೇವಸ್ಥಾನ.
ಸ್ಟಾರ್ಟ್ ದೇವಸ್ಥಾನ ಸ್ಟಾರ್ಟ್ ಆಗಿದ್ದರಿಂದ.
ಇಲ್ಲ ಸ್ವಲ್ಪ ಆಮೇಲೆ ಮಾಡಿದ್ದು ಇರ್ಬೋದು, ಕೆಲವು ಒಂದೆರಡಾದರೂ ಆಕಳಿನ ಕಾಲದ್ದು ಇರ್ಬೋದು,
ಹಾಂ ಹಾಂ.
ಹೌದು.
ಮತ್ತೆ ಹೋದೋದಕ್ಕೆ ಬೇರೆ ಮಾಡಿದ್ದಿರ್ಬೋದು.
ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಹೊರಗಡೆ ಶ್ರೀ ದುರ್ಗಾ ಪರಮೇಶ್ವರಿ ಕಟ್ಟೆ ಅಮ್ಮನವರ ದೇವಸ್ಥಾನವಿದ್ದು, ಎರಡೂ ದೇವಸ್ಥಾನಕ್ಕೆ ಸಂಬಂಧವಿದೆ. ಸೂರಾಲು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಅನತಿ ದೂರದಲ್ಲೇ ಸೂರಾಲು ಅರಮನೆಯೂ ಸಹ ಇದೆ. ಶ್ರೀ ಮಹಾಲಿಂಗೇಶ್ವರನ ದರ್ಶನ ಪಡೆದು ಮಣ್ಣಿನಿಂದ ನಿರ್ಮಿಸಿದ ಅರಮನೆಯ ಸೌಂದರ್ಯವನ್ನು ಸಹ ಕಣ್ತುಂಬಿಕೊಳ್ಳಬಹುದು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.